ಹಲೋ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ರನ್ನರ್ ಅಪ್ ಆದ ನಟ trivikram ಕಿರುತೆರೆಯಲ್ಲಿ ಮತ್ತೊಂದು ಅಧ್ಯಾಯ ಆರಂಭಿಸಿದ್ದಾರೆ. ಹೌದು, ಮುದ್ದು ಸೊಸೆ ಧಾರಾವಾಹಿಯ ಮೂಲಕ ಮತ್ತೆ ಕಿರುತೆರೆಯಲ್ಲಿ ಮಿಂಚಲು ಸಜ್ಜಾಗಿರುವ trivikram ಅವರ ವಿರುದ್ಧ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ trivikram ಅವರು ಗೆಲ್ಲಬೇಕು ಅಂತ ವೋಟ್ ಹಾಕಿದವರಿಗೆ ನಟ trivikram ಅವರ ಮಾತುಗಳಿಂದ ಜನರಿಗೆ ಬೇಸರವಾಗಿದೆ. ಅಷ್ಟಕ್ಕೂ trivikram ಅವರು ಹೇಳಿದ್ದಾದ್ರೂ ಏನು? ಏನಿದು ವಿವಾದ? ಅಷ್ಟಕ್ಕೂ ಆಗಿದ್ದಾದ್ರೂ ಏನು? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನು JagattinaKate NimJote ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ಪದ್ಮಾವತಿ ಸೀರಿಯಲಿಂದ ಫೇಮಸ್ ಆದಂತಹ trivikram ಅವರು ಬಿಗ್ ಬಾಸ್ ಹನ್ನೊಂದರಲ್ಲಿ ಇವರು ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡೋದಾಗಿರಬಹುದು, ಎಲ್ಲರ ಜೊತೆ ಮಿಂಗಲ್ ಆಗೋದಾಗಿರಬಹುದು, ಹಾಗೆ ಇವರು ಟಾಸ್ಕ್ ಆಡ್ತಿದ್ದಂಥ ರೀತಿಗೆ ಇವರಿಗೆ ಟಾಸ್ಕ್ ಮಾಸ್ಟರ್ ಅಂತಾನೆ ಹೆಸರು ಬರುತ್ತೆ. ಬಿಗ್ ಬಾಸ್ ಮನೆಯಿಂದ ಇವರಿಗೆ ನೇಮು ಫೇಮು ಇನ್ನು ಜಾಸ್ತಿ ಆಯ್ತು ಅಂತಾನೆ ಹೇಳಿದ್ರು ಕೂಡ ತಪ್ಪಾಗಲ್ಲ. ಆದ್ರೆ ಟಾಸ್ಕ್ ಮಾಸ್ಟರ್ ಅಂತಾನೆ ಫೇಮಸ್ ಆಗಿರೋ trivikram ಅವರು ಇವರು ಹೇಳಿದ ಒಂದೇ ಒಂದು ಮಾತಿನಿಂದ ವಿವಾದಕ್ಕೆ ಸಿಲುಕಿದ್ದಾರೆ. ಹೌದು, trivikram ಅವರು ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ತಮಗೆ ವೋಟ್ ಹಾಕಿಸಿದವರ ಬಗ್ಗೆ ಮಾತನಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ ಅವರು, ಬಿಗ್ ಬಾಸ್ ಮೊದಲ ಸೀಸನ್ನಿಂದ ಹನ್ನೊಂದರವರೆಗೆ ನೋಡೋದಾದ್ರೆ ನಾನು ಯಾರನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡಿದ್ದೆ ಅವರೆಲ್ಲ ಎಲ್ಲಿದ್ದಾರೋ ಅಲ್ಲೇ ಇದ್ದಾರೆ. ಜನಗಳು ಹೊಗಳೋದು ಬದಲಾಗಿಲ್ಲ, ಹೊಗಳುವ ರೀತಿ ಬದಲಾಗಿಲ್ಲ, ಹೊಗಳಿಸಿಕೊಳ್ಳುವ ವ್ಯಕ್ತಿ ಮಾತ್ರ ಸೀಸನ್ನಿಂದ ಸೀಸನ್ಗೆ ಬದಲಾಗಿದ್ದಾರೆ ಅಷ್ಟೇ. ಹೀಗಾಗಿ ನಾನು ಬಿಗ್ ಬಾಸ್ ಮನೆಯಿಂದ ಹೊರಬಂದಾಗ ಯಾರಿಗೂ ಸಿಗದೆ ಸುಮ್ಮನಾಗಿದ್ದೆ. ಯಾಕೆಂದರೆ ಸಿಕ್ಕಿದವರೆಲ್ಲ ನನಗೆ ನಾನು ನಿಮಗೆ ವೋಟ್ ಹಾಕಿಸಿದ್ದೀನಿ ಅಂತಿದ್ರು. ಹೌದು ಗುರು, ನೀನು ವೋಟ್ ಹಾಕ್ಸಿದೀಯ, ಅದರಿಂದ ಖುಷಿ ಇದೆ. ಆದ್ರೆ ನೀನು ಯಾಕೆ ವೋಟ್ ಹಾಕ್ಸಿದೆ ಹೇಳು? ನಿನಗೆ ಬೇಕಾಗಿರೋದು ಖುಷಿಯ ಕ್ಷಣಗಳು ಮಾತ್ರ. ಸ್ಟೇಟಸ್ಗೆ ಹಾಕಿದ್ರೆ ನಿನಗೆ ಹೆಸರು ಬರುತ್ತೆ ಅಂತ ಗೊತ್ತಾದ್ರೆ ಮಾತ್ರ ನೀನು ಹಾಕ್ತೀಯ, ಹಾಗೆ ಸಪೋರ್ಟ್ ಮಾಡ್ತೀಯ. ಆದ್ರೆ ಅದಕ್ಕೋಸ್ಕರ ಕೆಲಸ ಮಾಡಿದ್ದು ನಾನು. ನೂರ ಇಪ್ಪತ್ತು ದಿನ ಮೊಬೈಲ್ ಇಲ್ಲದೆ, ಸ್ನೇಹಿತರಿಲ್ಲದೆ, ಹೆತ್ತವರಿಲ್ಲದೆ, ಏನು ಇಲ್ಲದೆ ಪ್ರತಿದಿನ ನಿನ್ನನ್ನು ಬಡಿದು ಬಾಯಿಗೆ ಹಾಕಿಕೊಳ್ಳಬೇಕು ಎನ್ನುವವರ ಜೊತೆ ಇದ್ದವನು ನಾನು. ಹಾಗಿದ್ದಾಗ ಬಿಗ್ ಬಾಸ್ ಮನೆ ಒಳಗೆ ಕೆಲಸ ನಾನು ಮಾಡಿದ್ನ ಅಥವಾ ನೀನು ಮಾಡಿದ್ದ? ನೀವೆಲ್ಲ ಎರಡೆರಡು ಫೋನ್ ಇಟ್ಕೊಂಡು ಟೆನ್ಷನ್ ಆದ್ರೆ ದಮ್ ಹೊಡ್ಕೊಂಡು, ಇನ್ನೂ ಟೆನ್ಷನ್ ಆದ್ರೆ ಫ್ರೆಂಡ್ಸ್, ಇನ್ನೂ ಟೆನ್ಷನ್ ಆದ್ರೆ ಟ್ರಿಪ್ ಅಂತ ಇದ್ದಿದ್ದು ಹೊರಗಡೆ ಇದ್ದವರು. ಆದ್ರೆ ನಾವಲ್ಲಿ ಏನೇ ಟೆನ್ಷನ್ ಆದ್ರೂ ನಾವೇ ಕುತ್ಕೊಂಡು ಯೋಚನೆ ಮಾಡಿ ಬಗೆಹರಿಸಿಕೊಳ್ಳಬೇಕಿತ್ತು. ನಿನಗೆ ಮತ್ತೆ ಮತ್ತೆ ಸ್ಟೇಟಸ್ಗೆ ಹಾಕಿಕೊಳ್ಳುವಂತೆ ಮಾಡಿದ್ಯಾರು? ಹೀಗಿದ್ದ ಮೇಲೆ ನೀನು ಯಾವ ವೋಟ್ ಹಾಕಿರೋದು, ಯಾವ ವೋಟ್ ಹಾಕಿಸಿರೋದರ ಬಗ್ಗೆ ನೀನು ಮಾತಾಡ್ತಾ ಇದೀಯ? ಬಿಗ್ ಬಾಸ್ ಮನೆ ಒಳಗೆ ನಾನು ಆಟ ಆಡಿದ ರೀತಿ ನಿಮಗೆ ಇಷ್ಟ ಆಯ್ತು ಅಷ್ಟೇ, ಅದಕ್ಕೆ ನೀನು ನನಗೆ ವೋಟ್ ಹಾಕಿದೀಯ. ಆದ್ರೆ ಅದೇ ಬಿಗ್ ಬಾಸ್ ಮನೆಯಲ್ಲಿ ಮಧ್ಯದಲ್ಲಿ ಹೋದವರ ಸ್ಟೇಟಸ್ ಯಾಕೆ ಹಾಕಿಲ್ಲ? ಯಾಕಂದ್ರೆ ಅವರು ನಿಮಗೆ ಇಷ್ಟ ಆಗಿಲ್ಲ ಅಂತ ಅಲ್ಲ, ಅವರು ಮಧ್ಯದಲ್ಲಿಯೇ ಸೋತು ಮನೆಗೆ ಹೋದ್ರು ಅಂತ. ಇನ್ನು ಕೊನೆಯವರೆಗೂ ಬಂದವನನ್ನು ನಾನು ಸ್ಟೇಟಸ್ ಹಾಕಿದೆ, ನಾನು ವೋಟ್ ಹಾಕಿಸಿದೆ ಅಂದರೆ ಹೇಗೆ? ನಾನು ನನ್ನ ಪರಿಶ್ರಮದಿಂದ ಆಟ ಆಡಿ ಗೆದ್ದಿದ್ದೀನಿ ಅಂತ trivikram ಅವರು ಹೇಳಿದ್ದಾರೆ. ಸದ್ಯ trivikram ಅವರ ಈ ಮಾತುಗಳು ವೈರಲ್ ಆಗುತ್ತಿದ್ದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ trivikram ಗೆಲ್ಲಬೇಕು ಅಂತ ವೋಟ್ ಹಾಕಿದವರಿಗೆ ಅವಮಾನ ಮಾಡಿದ್ದಾರೆ. ಪ್ರೀತಿ ವಿಶ್ವಾಸದಿಂದ ವೋಟ್ ಹಾಕಿದರೆ ಹಾಗೂ ಹಾಕಿಸಿದರೆ ನಾನು ಆಡಿದ ರೀತಿಗೆ ನೀನು ವೋಟ್ ಹಾಕಿಸಿದ್ದೀಯಾ ಎನ್ನುವ ಮೂಲಕ trivikram ಅವರು ದುರಹಂಕಾರದ ಉತ್ತರ ಕೊಟ್ಟಿದ್ದಾರೆ ಅನ್ನುವಂಥ ಕಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇವರೆಲ್ಲ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ನಮಗೆ ವೋಟ್ ಹಾಕಿ ನಮ್ಮನ್ನ ಗೆಲ್ಸಿ ಅಂತೆಲ್ಲ ಹೇಳ್ತಾರೆ. ಇನ್ನು ಅಭಿಮಾನಿಗಳು ನಮ್ಮ ಮನೆ ಮಗ ಗೆಲ್ಬೇಕು ಅಥವಾ ನಮ್ಮ ಹೀರೋ ಗೆಲ್ಬೇಕು ಅಂತ ಇವ್ರನ್ನ ಇಷ್ಟಪಡುವಂತ ವ್ಯಕ್ತಿಗಳೆಲ್ಲ ಅವರ ಸಮಯದಲ್ಲಿ ಸ್ವಲ್ಪ ಸಮಯ ಇವರಿಗೆ ಕೊಟ್ಟು ವೋಟ್ ಹಾಕಿರ್ತಾರೆ ಅಥವಾ ಹಾಕ್ಸಿರ್ತಾರೆ. ಇವಾಗ ಈ ರೀತಿ ಮಾತಾಡುವುದು ಎಷ್ಟು ಸರಿ ಅಂತ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.